Welcome to Handigadde Aduge Mane YouTube channel. ಈಗ ನಾನು ಯಾವುದೇ readymade powder ಬಳಸದೆ ಟೇಸ್ಟಿ ಚಿಕನ್ ಚಿಲ್ಲಿಯನ್ನು ಸುಲಭವಾಗಿ ಮನೆಯಲ್ಲಿ ಹೇಗೆ ಮಾಡುವುದಂತ ನೀವು ನೋಡ್ಬೋದು. ಈಗ 1 kg ಚಿಕನನ್ನು ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಂಡಿರಬೇಕು. ಮತ್ತು ಚಿಕನಲ್ಲಿ ನೀರಿನಂಶ ಜಾಸ್ತಿ ಇರಬಾರ್ದು, ಮತ್ತು ಚಿಕನ್ ಪೀಸ್ ಕೂಡ ಮೀಡಿಯಮ್ ಸೈಜಲ್ಲಿ ಇರಬೇಕು. ಆಮೇಲೆ ಇದಕ್ಕೆ 3 ಟೇಬಲ್ ಸ್ಪೂನ್ ಅಚ್ಚ ಖಾರದ ಪುಡಿ, 1 ಟೇಬಲ್ ಸ್ಪೂನ್ ಪೆಪ್ಪರ್ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 1.5 ಸ್ಪೂನ್. ಈಗ 2 ಮೊಟ್ಟೆಯನ್ನು ಆ್ಯಡ್ ಮಾಡಬೇಕು. ನಂತರ 1 ಟೇಬಲ್ ಸ್ಪೂನ್ ಮೈದಾ ಹಿಟ್ಟು, ಕಾರ್ನ್ ಫ್ಲೋರ್ 3 ಟೇಬಲ್ ಸ್ಪೂನ್, ಮತ್ತು ಸೋಯಾ ಸಾಸ್ 1 ಟೇಬಲ್ ಸ್ಪೂನ್, ಹಾಗೆ ವಿನೆಗರ್ 1 ಟೇಬಲ್ ಸ್ಪೂನ್, ಮತ್ತು ಹಳದಿ ಪೌಡರ್ 1/4 ಚಮಚ. ಈಗ ಹಾಕಿದಂಥ ಎಲ್ಲ ಮಸಾಲವನ್ನು ಚೆನ್ನಾಗಿ ಚಿಕನ್ ಜೊತೆ ಮಿಕ್ಸ್ ಮಾಡಿ. ಮಸಾಲ ಕೂಡ ಹಾಗೆ ತಿಕ್ಕಾಗಿ ಚಿಕನ್ಗೆ ಅಂಟಿಕೊಂಡಿರಬೇಕು. ನಂತರ ಹಾಫ್ ಆನ್ ಅವರ್ ಮ್ಯಾರಿನೇಟ್ ಆಗಲಿಕ್ಕೆ ಇಟ್ಟು ಬಿಡಿ. ಟೈಮ್ ಇದ್ದರೆ 1 ಅವರ್ ಇಟ್ಟರೂ ತೊಂದರೆ ಇಲ್ಲ, ಒಳ್ಳೆಯದೇ. ಇವಾಗ ಚಿಕನ್ ಫ್ರೈ ಮಾಡಲಿಕ್ಕೆ ಒಂದು ಪಾತ್ರೆಗೆ 1/4 ಲೀಟರ್ ಆಗುವಷ್ಟು ತೆಂಗಿನೆಣ್ಣೆ ಹಾಕಿ. ತೆಂಗಿನೆಣ್ಣೆ ಆದರೂ ತೊಂದರೆ ಇಲ್ಲ, ನಿಮ್ದು ಯಾವುದು ಕುಕ್ಕಿಂಗ್ ಆಯಿಲ್ ಇದೆ ಅದು ಹಾಕಿದರೂ ಪರವಾಗಿಲ್ಲ. ಈಗ ಕರಿಬೇವು ಸೊಪ್ಪಿದ್ರೆ ಹಾಕಿ, ಹಾಕಲೇಬೇಕಂತ ಏನಿಲ್ಲ, ಹಾಕಿದರೆ ಒಳ್ಳೆಯದು ಪರಿಮಳಕ್ಕೆ. ಆಮೇಲೆ ಮ್ಯಾರಿನೇಟ್ ಆದಂಥ ಚಿಕನನ್ನು ಫ್ರೈಗೆ ಹಾಕೋದು ಸ್ವಲ್ಪ ಸ್ವಲ್ಪವೇ. ಎಣ್ಣೆಗೆ ಹಾಕಿದಂಥ ಚಿಕನನ್ನು 3-4 ನಿಮಿಷ ಫ್ರೈ ಆಗಲಿಕ್ಕೆ ಬಿಡಿ. ಈಗ ನೋಡಿ ಚಿಕನ್ ಎಷ್ಟು ಚೆನ್ನಾಗಿ ಕೋಟಿಂಗ್ ಆಗಿ ಫ್ರೈ ಆಗಿದೆ. ನಾವು ಯಾವುದೇ readymade powder ಹಾಕಿಲ್ಲ, ಆದರೂ ಕೂಡ ಒಳ್ಳೆ ಕಲರ್ ಬಂದಿದೆ. ಈಗ ಕೊನೆಯದಾಗಿ ಚಿಲ್ಲಿ ಮಾಡಲಿಕ್ಕೆ ಪಾತ್ರೆಗೆ 4 ಟೇಬಲ್ ಸ್ಪೂನ್ ಆಯಿಲನ್ನು ಹಾಕಿದ್ದೇನೆ. ನಂತರ 9 ಎಸಳು ಬೆಳ್ಳುಳ್ಳಿ, 1 ಇಂಚ್ ಶುಂಠಿಯನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕಬೇಕು. ಆಯಿಲನ್ನು ನಾನು ಆವಾಗಲೇ ಯೂಸ್ ಮಾಡಿದ್ನಲ್ಲ, ಅದನ್ನೇ ಹಾಕಿದ್ದು, ನೀವು ಕೂಡ ಅದನ್ನೇ ಹಾಕಿ. ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿಟ್ಟು ಶುಂಠಿ ಬೆಳ್ಳುಳ್ಳಿನ ಫ್ರೈ ಮಾಡಿ. ನಂತರ 3 ಮೀಡಿಯಮ್ ಸೈಜ್ ಈರುಳ್ಳಿಯನ್ನು ಕಟ್ ಮಾಡಿ ಹಾಕಿ. ಹಸಿ ವಾಸನೆ ಹೋಗುವ ತನಕ ಫ್ರೈ ಮಾಡಿ, ತೀರಾ ರೋಸ್ಟ್ ಮಾಡೋದು ಬೇಡ. ಇಷ್ಟು ಫ್ರೈ ಆದಮೇಲೆ 5 ಹಸಿಮೆಣಸಿನ್ಕಾಯಿ ಹಾಗೂ ಒಂದು ಮೀಡಿಯಮ್ ಸೈಜ್ ಕ್ಯಾಪ್ಸಿಕಮ್ನ ಕಟ್ ಮಾಡಿ ಹಾಕಿ. ಈಗ ಇದ್ರ ಜೊತೆಗೆ 1 ಟೇಬಲ್ ಸ್ಪೂನ್ ಖಾರದ powder, 1 table spoon coriander powder ಹಾಕಿ ಒಂದು 4 ಮಿನಿಟ್ ಫ್ರೈ ಆಗಲಿಕ್ಕೆ ಬಿಟ್ಟುಬಿಡಿ. ಈಗ ನಾವು ಒಂದು ಬೌಲಲ್ಲಿ 2 ಟೇಬಲ್ ಸ್ಪೂನ್ ಕಾರ್ನ್ ಫ್ಲೋರ್, ಒಂದು ಚಿಕ್ಕ ಗ್ಲಾಸಲ್ಲಿ ನೀರು ಹಾಕಿ ಮಿಕ್ಸ್ ಮಾಡಿ, ಗಂಟು ಬೀಳಬಾರ್ದು. ಅದನ್ನು ಈಗ ಸರಿಯಾಗಿ ಮಿಕ್ಸ್ ಮಾಡಿ ಅದನ್ನು ನಾವು ಈ ಮಸಾಲೆಗೆ ಆ್ಯಡ್ ಮಾಡಬೇಕು. ಈಗ ಕಾರ್ನ್ ಫ್ಲೋರ್ ಯಾಕೆ ಹಾಕುದಂತ ಹೇಳಿದರೆ ಬಿಡಿ ಬಿಡಿಯಾದ ಮಸಾಲ ತಿಕ್ಕಾಗಿ ಬರಲಿಕ್ಕೆ. ಈಗ ನೋಡಿ ತೆಳುವಾದ ಮಸಾಲ ಮಿಕ್ಸ್ ಮಾಡಿದ ಹಾಗೆ ದಪ್ಪ ಆಗ್ತಾ ಹೋಗ್ತದೆ. ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿ ಇಡಬೇಕು. ನಂತರ ದಪ್ಪ ಆದಮೇಲೆ 1 ಟೇಬಲ್ ಸ್ಪೂನ್ ಸೋಯಾ ಸಾಸ್ ಹಾಕಬೇಕು. ಆಮೇಲೆ 4 ಟೇಬಲ್ ಸ್ಪೂನ್ ಟೊಮೆಟೊ ಸಾಸ್ ಹಾಕಬೇಕು. ನಂತರ ಮಿಕ್ಸ್ ಮಾಡಬೇಕು.
ಈಗ ಆವಾಗಲೇ ಫ್ರೈ ಮಾಡಿದಂಥ ಚಿಕನನ್ನು ಹಾಕಿ ಮಸಾಲ ಚಿಕನ್ಗೆ ಅಂಟಿಕೊಳ್ಳುವ ರೀತಿಯಲ್ಲಿ ಮಿಕ್ಸ್ ಮಾಡ್ತಾ ಇರಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡ್ತಾ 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 ಘಮ ಬರಲಿಕ್ಕೆ ಶುರುವಾಗ್ತದೆ. ಆಗ ಚಿಲ್ಲಿ ರೆಡಿ ಆಯಿತು ಅಂತ ಅರ್ಥ. ನಂತರ ಬೇಕಾದರೆ ಗಾರ್ನಿಷ್ಗೆ ಹುರಿದಂಥ ಬಿಳಿ ಎಳ್ಳನ್ನು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೇನೆ. ಈಗ ನೋಡಿ, ಚಿಲ್ಲಿ ರೆಡಿ. ವಿಡಿಯೋದಲ್ಲಿ ಕಾಣೋ ಹಾಗೆ ಚಿಲ್ಲಿ ತುಂಬ ಚೆನ್ನಾಗಿ ಬಂದಿದೆ. ಒಮ್ಮೆ ಮನೆಯಲ್ಲಿ ಹೀಗೆ ಟ್ರೈ ಮಾಡಿ ನೋಡಿ, ಖಂಡಿತ ಮನೆಯವರೆಲ್ಲ ಇಷ್ಟಪಟ್ಟು ತಿಂತಾರೆ. ಇಂತಹ ಈಸಿ ರೆಸಿಪಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟವಾದರೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಧನ್ಯವಾದಗಳು.